ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂದ್ರೆ, ನಾವು ಎಲ್ಲರೂ ಕೂಡಿ ಹೊಲಕ್ಕೆ ಹೊಂಟೇವ್ರಿ. ಮದುವೆಯಾಗಿ ನಾಲ್ಕು ವರ್ಷ ಆಯಿತು, ಫಸ್ಟ್ ಟೈಮ್ ಹೊಲಕ್ಕೆ ಹೊಂಟೇವು. ಹೊಲ ಹೆಂಗದಂತ್ರ ನೋಡಿದ್ದಿಲ್ಲ ರೀ, ಫಸ್ಟ್ ಟೈಮ್ ಹೊಲಕ್ಕೆ ಹೊಂಟೇವು. ಫಸ್ಟ್ ಟೈಮ್ ಹೊಲಕ್ಕೆ ಹೋಗೋ ಮುಂದಾಗ ವಿಡಿಯೋ ಮಾಡೇವು ನೋಡಿ. ನಮ್ಮನು ಕೆಳಗೆ ಕುಂದ್ರಂದ್ರೆ ಕುಂದ್ರದಿಲ್ಲ, ನಿಂತು ಬಿಟ್ಟಾನ. ಹರ್ಷಿತ ಅವ್ರ ದೊಡ್ಡವನ ಬಲ್ಲಿದಾಳ. ಆಕಳ ನೋಡ್ರಿ, ಗೌರಿ ಅಂತ ಇಟ್ಟೇವ್ರಿ ಆಕಳ ಹೆಸರು. ಹಂಗೈತ್ರಿ. ಏನು ರೀ, ಮಳೆ ಜಾಸ್ತಿ ಆಯ್ತಂದ್ರೆ ಇದು, ಕಡಿಮೆ ಆಯ್ತಂದ್ರೆ ಇದು. ಏನು ರೀ, ರೈತರ ಪರಿಸ್ಥಿತಿ ಭಾಳ ಗಂಭೀರ ಐತಿ. ಮನೋ ಏನು ಮಾಡೋದು ನೋಡ್ರಿ. ನಮ್ಮ ಹರ್ಷಿತಾರ ಎಲ್ಲರ ಹೋದ್ರೆ ಬರೀ ಮಲ್ಕೊಂಡೆ ಬಿಟ್ಟಿರ್ತಾಳೆ ನೋಡ್ರಿ. ಆಕಳ ಹೆಸರು ಗೌರಿ ಅಂತ ಇಟ್ಟೇವ್ರಿ. ಪೂರ್ತಿ ವಿಡಿಯೋ ಮಾಡಿಕೊಂಡಿಲ್ಲ ಗೌರಿದು, ಆಯ್ತದಂತಂದು ಅಂಜಿಕೆ ರೀ. ಮತ್ತೇನು, ಹ್ಞೂ ಹ್ಞೂ ಫಸ್ಟ್ ಟೈಮ್ ಹೊಲಕ್ಕೆ ಬಂದೇವ್ರಿ. ಸಸ್ತ್ಯಾರು ನಮ್ಮ ಮಾಮರು ನೋಡ್ರಿ, ಮೇವು ಮಾಡ್ಕೊಂಡು ಬರಾಕತ್ತಾರ ನಮ್ಮ ಗೌರಿಗೆ. ಊರಂದು ಹೊಲಕ್ಕೆ ಬರೋದು ಒಂದು ಮೂರು ಕಿಲೋಮೀಟ್ರ್ ಆಗ್ತದೆ ರೀ ಊರದಿಂದ ಹೊಲ. ಏ ಮನು ನೋಡಿ. ನಮಸ್ಕಾರಗಳು ಎಲ್ಲರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಹ್ಞೂ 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 ಪೂರ್ತಿ ವಿಡಿಯೋ ನೋಡಿ.
ಆಕಾಶದಿಂದ ಧರೆಗಿಳಿದರಂಬೆ ಇವಳೇ ಇವಳೇ ಚಂದನದ ಗೊಂಬೆ. ವಾತಾವರಣ ಭಾಳ ಚಂದ ಐತ್ರಿ, ಮಾಡ ಅದು ಬಹಳ ಚಂದ ಐತಿ ನಮ್ಮ ಹೊಲ ನೋಡಿ. ಪಸ್ಟ್ ಟೈಮ್ ಹೊಲಕ್ಕೆ ಬಂದಾರ, ನಾಲ್ಕು ವರ್ಷ ಆಗ್ಯದ ಮದುವೆಯಾಗಿ, ಫಸ್ಟ್ ಟೈಮ್ ಹೊಲಕ್ಕೆ ಬಂದೆವು. ನಮಸ್ಕಾರ ರೀ ಎಲ್ಲರಿಗೂ. ತೆಂಗಿನ ಗಿಡ ಹಚ್ಚಾರಿ ಆ ಕಡೆ, ಈ ಕಡೆ ಸ್ವಲ್ಪ ಮೇವು ಮಾಡ್ಯಾರ. ಮಾಡರೆ ಭಾಳ ಚಂದ ಕಾಣ್ಸತೈತಿ ನೋಡ್ರಿ ಅಲ್ಲಿ. ಕಡೆ ಹತ್ತಿ ಮಾಡಿ ನೋಡ್ರಿ ಎಷ್ಟು ಚಂದ ಆಗ್ಯದ ಮಾಡ. ಸೂಪರ್ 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 ಮಾಡು ಸೂಪರ್. ಹ್ಞೂ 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 ಮನ್ವಿಕ್ ಅವರಪ್ಪರ್ ನೋಡ್ರಿ ಹೆಗಲ್ ಮ್ಯಾಗ ಕುಂದ್ರಸ್ಕೊಂಡು ಹೊಲ ತೋರ್ಸಾಕತ್ತಾರ ಅವರು. ಹ್ಞೂ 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 ನಾವು ಫಸ್ಟ್ ಟೈಮ್ ರೀ ಹೋಗಿದ್ದು, ನಮಗೂ ಏನೂ ಗೊತ್ತಿಲ್ಲ ಹೊಲದ ಬಗ್ಗೆ ಅಷ್ಟು ಮಾಹಿತಿ. ಸುಮ್ಮನೆ ನೋಡೋಕೆ ಹೋಗ್ಯಾವ್ರಿ. ನಮ್ಮ ಅವಸ್ಥೆ ಕೇಳೋರು ಯಾರು? ಸುಮ್ಮ ತಣ್ಣ ತಣ್ಣಗೆ ಮನ್ಯಾಗ ಕೂತಿದ್ವಿ, ಬಿಸ್ಲಾಗ ಬಂದು ಹೊಲ ನೋಡ್ಬೇಕು ಹೊಲ ನೋಡ್ಬೇಕಂತಂದು ಹೊಲಕ್ಕೆ ಬಂದೆವು ನೋಡ್ರಿ. ಹೋಗೋದು ಬರೋದೇ ಹೈರಾಣ ರೀ ಹೊಲ್ದಾಗ. ಕಬ್ಬು ಸುಲಿಯಾಕತ್ತಾರ ನಮ್ಮ ಅಕ್ಕೋರು. ಫಸ್ಟ್ ಟೈಮ್ ಇಬ್ಬರು ಸೊಸೆಯರು ಒಮ್ಮೆ ಒಂದೇ ದಿನ ಮದುವೆ ಆಗ್ಯದ್ರಿ. ಇಬ್ರದ್ದು ಮದುವೆ ಆಗಿ ನಾಲ್ಕು ವರ್ಷ ಆಯಿತು, ಒಂದು ದಿನ ಹೊಲಕ್ಕೆ ಬಂದಿದ್ದಿಲ್ಲ. ಫಸ್ಟ್ ಟೈಮ್ ಇಬ್ಬರು ಕೂಡ ಬಂದೇವು ನೋಡ್ರಿ ಹೊಲಕ್ಕೆ. ನಮಗೆ ಏನು ಹೊಲದ್ದೇನು ಹಚ್ಚೋದಿಲ್ಲ ರೀ, ನಮ್ಮ ಅತ್ತೆ ಮಾವನೇ ಮಾಡ್ತಾರೆಲ್ಲ ಕೆಲಸ ಹೊಲ್ದಾನು. ಬಂದು ಕಿಶಿಂದ ವಿಡಿಯೋ ಮಾಡ್ಯಾರ ನೋಡ್ರಿ. ಫಸ್ಟ್ ವಿಡಿಯೋ, ಫಸ್ಟ್ ಹೊಲ್ದಕ್ಕೆ ಹೋಗಿದ್ದು ಫಸ್ಟ್ ವಿಡಿಯೋ. ಜಾಸ್ತಿ ಮಳೆಯಾಗಿದೆ, ಏನು ಮಾಡೋದು? ಹುಡುಗರು ಆಡಕತ್ತಾರ ರೀ, ತಮ್ಮ ಅಣ್ಣ ಅಣ್ಣ ತಮ್ಮದ ಅಣ್ಣ ತಮ್ಮ ಆಡಕತ್ತಾರ ಇಬ್ಬರು. ಸುಮ್ಮ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡೆವು. ಏ ನೋಡ್ರಿ ಹೆಂಗಾಗಿದೆ ನೋಡಿ, ಸಪೋರ್ಟ್ ಮಾಡಿ ಎಲ್ಲರೂ.
ಏ ಮಕ್ಕಳತ್ತಿಯಲ್ಲೋ.
ಇಬ್ಬರು ಆಡೋದೇ ಆಡೋದು, ಆಡೋದೇ ಆಡೋದು, ಆಡೋದೇ ಆಡೋದು.
ಗೋಲ್ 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 ಗೋಲ್.
ಹ್ಮ್ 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 ಹ್ಮ್. ಆಕಾಶ ದೀಪವು ನೀ, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀ, ನಿನ್ನ ಕಂಡಾಗ ಸಂತೋಷವೇನು. ಹ್ಮ್ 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 ಹ್ಮ್. ಕಬ್ಬ ಹತ್ತಿ ಬೆಳೆದಾರಿ. ನಮಗೂ ಅಷ್ಟು ಮಾಹಿತಿ ಗೊತ್ತಾಗಲ್ಲ. ವಿಡಿಯೋ ಮಾಡೇವ್ರಿ, ಬಂದೇವ್ರಿ. ಅದು ಮಾತಾಡೇನು ಖರೆ ರೀ, ಅದು ಜಾಸ್ತಿ ಸ್ಪಷ್ಟವಾಗಿ ಗೊತ್ತಾಗಿಲ್ಲ, ಅದಕ್ಕೆ ವಾಯ್ಸ್ ಕೊಟ್ಟೇವ್ರಿ ಆಮೇಲೆ. ಹ್ಞೂ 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 ನಮಸ್ಕಾರ ರೀ ಎಲ್ಲರಿಗೂ. ವಾತಾವರಣ ಚಲೋ ಐತ್ರಿ ಅದೆಲ್ಲ. ಹ್ಞೂ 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 ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ. ನಮ್ಮ ಹರ್ಷಿತಾ ನೋಡ್ರಿ ಹೆಂಗೆ ಮಾಡಾತ. ಹ್ಞೂ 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 ಹರ್ಷಿತಾ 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 ಹರ್ಷಿತಾ. ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಬೇರೆ ಬೇರೆ ವಿಡಿಯೋ ಮಾಡೋಕ್ಕೆ ಉತ್ಸಾಹ ಸಿಗುತ್ತೆ, ನಮಗೂ ಪ್ರೋತ್ಸಾಹ ಸಿಗುತ್ತೆ. ಫುಲ್ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನ್ವಿಕ್ ನೋಡ್ರಿ ಹೆಂಗೆ ಮಾಡಾಕತ್ತಾನ, ಹೆಂಗೆ ಆಡಾಕತ್ತಾನ ನೋಡ್ರಿ. ಹ್ಞೂ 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 ಮನು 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 ಮನ್ವಿಕ್. ಹ್ಞೂ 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 ಹೆಂಗೆ ಮಾಡ್ತಿದ್ದಾನೆ ನೋಡಿ, ಸಪೋರ್ಟ್. ಫುಲ್ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ನಮ್ಮ ಹೊಲದಲ್ಲಿ ಒಂದು ದಿನ ಹೇಗಿತ್ತು ಹೇಗಿಲ್ಲ ನೋಡಿ ಹೇಳಿ. ಹ್ಞೂ ಹೈರಾಣ ಹೈರಾಣ ರೀ, ಎಂದೂ ಹೋಗ್ಲಾರ್ದವ್ರು ಒಮ್ಮೆ ಹೋದ್ರೆ ಹೈರಾಣ ಭಾಳ ಆಗ್ತದೆ ಹೊಲಕ್ಕೆ. ನೋಡಿ ವಾತಾವರಣ ಸೂಪರ್ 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 ಇದೆ ರೀ. ಹೋಗಿದ್ದಕ್ಕೂ ಚಲೋ ಅನ್ನಿಸ್ತು ಎಲ್ಲ ವಾತಾವರಣ ನೋಡಿ. ಧನ್ಯವಾದಗಳು.